Yes ma'am, ವಂಶಿಗೆ ಆಗ್ಲೇ ಕೇಳ್ತಾ ಇದ್ದೆ ಆಫ್ the camera ನಾನು, ನೀವು ಎಷ್ಟು ಲಕ್ಕಿ ಅಂತ ಹೇಳಿ. ಈಗ ಅವರು ನಿಮ್ಮ ಜೊತೆನೇ ಇದ್ದಾರೆ, ಅವ್ರ ಜೊತೆ ವರ್ಕ್ ಮಾಡಿದಂತಹ ಅನುಭವದ ಬಗ್ಗೆ ಮಾತಾಡಿದ್ವಿ. ಆದ್ರೂ ಕೂಡ ಏನಾದ್ರು ಉಳ್ದಂತ ವಿಚಾರ ವಂಶಿ ಅಂತ ಬಂದಾಗ ನಿಮ್ಮ ತಲೆಯಲ್ಲಿ ಉಳಿಯುವಂತ ಅಂಶ ಅಂತ ಯಾವತ್ತೂ ಕೂಡ ನೆನಪಲ್ಲಿ ಇರುತ್ತೆ ಅಂದ್ರೆ ವಂಶಿ ಅಂತ ಬಂದಾಗ?
ಏನಿಲ್ಲ, ನಾನು ಮುಂಚೆ ಹೇಳ್ದಂಗೆ very confident,
ಹಾ. hmm
very well prepared.
ಹ್ಮ್
ಅಂದರೆ ಅವ್ರಿಗೆ, ವಂಶಿ ಅವ್ರಿಗೆ ಅವ್ರ ವಿಷನಲ್ಲಿ ಏನಿದೆ, ಆಮೇಲೆ ನನಗೆ ಏನು ಹೇಳಿದರು ಸ್ಟಾರ್ಟಿಂಗಲ್ಲಿ, we have exactly achieved that.
ಹ್ಮ್ ಹ್ಮ್ Okay Okay, ನಿಮ್ಮ ಮೊದಲ ನಿರ್ದೇಶನದ ಸಿನಿಮಾ, ನಿಮ್ಮ ನಟನೆ,
So yeah.
ಹ್ಞೂ
ಒಂಥರ 100% ಭಯ ಇರುತ್ತೆ, ಹೇಗಿರುತ್ತೋ ಏನೋ ಎತ್ತ ಅಂತ ಹೇಳಿ.
ಹ್ಞೂ ಹ್ಞೂ
ಯಾಕಂದ್ರೆ ಇನ್ನು ಕೆಲವೇ ದಿನಗಳಿದಾವೆ, ಹೇಗಿದೆ ಒಳಗೆ ಚಿಟ್ಟೆ ಬಿಟ್ಟ ಚಿಟ್ಟೆ ಓಡಾಟ ಹೇಗಿದೆ ಅಂತ ಹೇಳಿ.
ನಾನೇ ಚಿಟ್ಟೆ ಥರ ಓಡಾಡ್ತಿದ್ದೀನಿ. ಆ್ಯಂಡ್ ಮೊದಲಿಗೆ ಪ್ರೊಡಕ್ಷನ್ ಹೌಸ್ಗೆ thanks ಹೇಳಬೇಕು, because ಅವ್ರು ಕೊಟ್ಟಿರೋ ಧೈರ್ಯನೇ ಈ ಸಿನಿಮಾ ಆಗ್ತಿರೋದು.
ಹಾಂ, ಓಕೆ.
ಇಲ್ಲಾಂದರೆ ಯಾರೂ ಒಂದು ಹೊಸಬನ್ಗೆ ಕರೆದು ನೀನೇ ನಿರ್ದೇಶನ ಮಾಡು, ನೀನೇ ಲೀಡಾಗಿ ಮಾಡು ಅಂತ ಯಾರೂ ಕೊಡೋದಿಲ್ಲ ಜನರಲ್ಲಿ.
ಹ್ಮ್ ಹ್ಮ್ ಕೊಡಲ್ಲ, ಖಂಡಿತ.
ಸೊ ಇವಾಗ ನಾನೇ ಪ್ರೊಡ್ಯೂಸರ್ ಆಗಿದ್ದರೆ ನಾನೂ ಕೊಡ್ತಿರ್ಲಿಲ್ಲ.
ಹಾಂ ಹಾಂ
ಸೊ ನನ್ನ ಮೇಲೆ ನಂಬಿಕೆ ಇಟ್ಟು ಈ ಧೈರ್ಯ ಅಟೆಂಪ್ಟ್ ತೊಗೊಂಡಿರೋ ಇವ್ರಿಗೆ ಏನು ಕ್ರೆಡಿಟ್ಸ್ ಹೋದರೆ ಕೂಡ ಅದು ಪ್ರೊಡಕ್ಷನ್ ಹೌಸ್ಗೆ, ಮೇಡಮ್ಗೆ, ಶಿವಣ್ಣಗೆ, ಗೀತಾ ಮೇಡಮ್ಗೆ ಅದು ಸಲ್ಲಿಸ್ಬೇಕದು.
ಹ್ಮ್ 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 ಓಕೆ ಓಕೆ.
ಆ್ಯಂಡ್ ಖುಷಿ ಆಗ್ತಿದೆ ಮೇಡಮ್, ಮೋರ್ ದೆನ್ ಭಯ ಆ ಥರ ಏನಿಲ್ಲ.
ಹ್ಮ್ ಹ್ಮ್
ನಾವು ಕಾನ್ಫಿಡೆಂಟ್ ಇದ್ದೀವಿ ಪ್ರಾಡಕ್ಟ್ ಬಗ್ಗೆ, ಓವರ್ ಕಾನ್ಫಿಡೆಂಟ್ ಅಲ್ಲ, ಪ್ರಾಕ್ಟಿಕಲಿ ನಾವು ಕಾನ್ಫಿಡೆಂಟ್ ಇದ್ದೀವಿ.
ಸೂಪರ್. ಹಾಂ, ಹೇಗೆ ಹೇಳಿದ್ರಿ ಕತೆನ ಅವರಿಗೆ? ಸ್ಟಾರ್ಟಿಂಗ್ ಡೇಸ್ ನೆನ್ಪು ಮಾಡ್ಕೋಬಹುದಾ ಅಂತ ಹೇಳಿ?
ಹೌದು ಮೇಡಮ್, ಆ್ಯಕ್ಚುಲಿ ವೆಬ್ ಸೀರೀಸ್ಗೆ ಮೇಡಮ್ ಟ್ರೈ ಮಾಡ್ತಿದ್ರು.
ಹಾಂ ಹಾಂ
ಆಗ ಮೇಡಮ್ ಕಾಂಟ್ಯಾಕ್ಟ್ ಸಿಕ್ತು.
ಹ್ಮ್
ನಾನು ಸರಿ ನನ್ನ ಹತ್ರನೂ ಒಂದು 2-3 ಐಡಿಯಾಸ್ ಇತ್ತು ಅಂತಲೇ ಪಿಚ್ ಮಾಡೋಕ್ಕೆ ಟ್ರೈ ಮಾಡಿದ್ದು.
ಹ್ಮ್ ಹ್ಮ್
ಅದು ಆಲ್ಮೋಸ್ಟ್ ಓಕೆ ಆಗಿ ಒಂದು ಸ್ಟೇಜಸಲ್ಲಿ ಫಾರ್ ಸೋ ಮೆನಿ ರೀಸನ್ಸ್ ಅದು ಕ್ಯಾನ್ಸಲ್ ಆಗಿಬಿಡ್ತು.
ಹ್ಮ್ ಓಕೆ.
ಆಮೇಲೆ ನಾನು ಬೇರೆ ಸಿನಿಮಾಗೆ ವರ್ಕ್ ಮಾಡೋಕ್ಕೆ ಹೋಗಿದ್ದೆ, ಎಲ್ಲ ನಡೀತಿತ್ತು.
ಹಾಂ ಹ್ಮ್
ಒಂದು ಪಾಯಿಂಟಲ್ಲಿ ಮೇಡಮ್ ನನ್ನ ಹತ್ರ ಒಂದು ಕತೆ ಇದೆ, ನೀವು ಕೇಳಿ ಅಂತ ಬಂದಾಗ ಮೇಡಮ್ ಇಲ್ಲ ನಾನು ವೆಬ್ ಸೀರೀಸೇ ಫೋಕಸಲ್ಲಿದ್ದೀನಿ, ಸಿನಿಮಾ ಎಲ್ಲ ನಾನು ಮಾಡೋದಿಲ್ಲ ಅಂತ.
ಹ್ಮ್ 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 ಹ್ಮ್
ಇಲ್ಲ ಮೇಡಮ್ ನೀವು ಕತೆ ಕೇಳಿ, ನೀವು ಪ್ರೊಡ್ಯೂಸ್ ಮಾಡಬೇಡಿ, ನಿಮ್ಮ ಪ್ರೊಡ್ಯೂಸರ್ ಸರ್ಕಲಲ್ಲಿ ಯಾರಿಗಾದರೂ ಇದ್ದರೆ ನಂಗೆ ರೆಫರ್ ಮಾಡಿ, ಅಟ್ಲೀಸ್ಟ್ ನಂಗೆ ಸ್ವಲ್ಪ ಈಸಿ ಆಗುತ್ತೆ ಹೋಗಿ ಅಪ್ರೋಚ್ ಮಾಡೋದಕ್ಕೆ ಅಂತ.
ಹ್ಮ್ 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 ಇವ್ರನ್ನ ಅಪ್ರೋಚ್ ಮಾಡಿದ್ ಹೆಂಗೆ ನೀವು ಅಂತ ಹೇಳಿ?
because ಅದಕ್ಕೆ ಮುಂಚೆ ನಂದೊಂದು
ಯಾಕಂದ್ರೆ ಶಿವಣ್ಣನ ಮಗಳನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಅದೇ ಮೀಟ್
ಇದು ಹಂಗೇನೆ ನಮ್ಮ ಕಾಲೇಜ್ ಸೀನಿಯರ್ ಒಬ್ಬರು ಮೇಡಮ್ ಫ್ರೆಂಡ್ ಇದ್ದರು, ಅವ್ರು ನನಗೆ ವೆರಿ ಕ್ಲೋಸ್ ಫ್ರೆಂಡ್ ಇದ್ದರು, ಪ್ರಶಾಂತ್ ಅಣ್ಣ ಅಂತ.
ಹಾಂ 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 ಓಕೆ. ಹಾಂ ಹ್ಮ್
ನಾನು ಅವ್ರಿಗೆ ಕೇಳಿದೆ, ನೋಡಿ ಅಣ್ಣ ಅವರೇನಾದರೂ ಸ್ಕ್ರಿಪ್ಟ್ಸ್ ಹುಡುಕ್ತಿದ್ರೆ ಪ್ಲೀಸ್ ನನ್ನ ರೆಫರ್ ಮಾಡಿ ಅಂತ.
ಹ್ಮ್ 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 ಹ್ಮ್
ಅವ್ರು ನನ್ನ ನೋಡ್ಕೊಂಬಂದಿದ್ರು, ನಾನು AD work ಮಾಡಿರೋದು ಎಲ್ಲ ಅವ್ರಿಗೆ ಗೊತ್ತಿದೆ.
ಗೊತ್ತಿದೆ. ಓಕೆ.
ಸೊ ಹಂಗೆ ಕಾಂಟ್ಯಾಕ್ಟ್ ಇವ್ರಿಗೆ ಸಿಕ್ಕಿದ್ದು.
ಹಾಂ
ಸೊ ಆಮೇಲೆ ಬಂದು ಸಿನಿಮಾ ನರೇಟ್ ಮಾಡಿದೆ.
ಹಾಂ ಓಕೆ
ಇಷ್ಟ ಆಯಿತು, ನಾನೇ ಮಾಡ್ತೀನಿ ಅಂದರು. ಅದು ಇನ್ನೂ ಡಬಲ್ ಖುಷಿ ಆಯಿತು.
ಓಕೆ.
ಸೊ ಹಂಗೆ fire fly ಆಗಿದ್ದು.
ಆಗ ನಟನೆ ಅಂತ ಬಂದಾಗ ಈಗ ನಿರ್ದೇಶನ ಓಕೆ, ನಟನೆ ಅಂತ ಅದು ಹೆಂಗೆ ನಿಮ್ಗೆ ಆ ಅವಕಾಶ ಅಂತ ಹೇಳಿ?
ಹಾಂ, ಆ್ಯಕ್ಚುಲಿ ಇದೊಂದು 25 ಏಜ್ ಗ್ರೂಪಲ್ಲಿ ನಡೆಯೋ ಕ್ಯಾರೆಕ್ಟರ್.
ಹಾಂ
ನಾವು ಆ್ಯಕ್ಚುಲಿ ತುಂಬ ಆಪ್ಷನ್ಸ್ನ ನಾವು ಟ್ರೈ ಮಾಡಿದ್ರಿ, ನೋಡಿದ್ರಿ.
ಹಾಂ
ಅಂದರೆ ಈ ಕತೆಗೆ ಒಂದು ಫ್ರೆಶ್ ಫೇಸೇ ಬೇಕಿತ್ತು.
ಓಕೆ.
ಸೊ ನಾವು ಎಕ್ಸ್ಪ್ಲೋರ್ ಮಾಡ್ತಿರುವಾಗ ನಮ್ಗೆ ಯಾವುದೋ ಅಂತ ಸ್ಯಾಟಿಸ್ಫೈಯಿಂಗ್ ಆಪ್ಷನ್ ಸಿಗಲಿಲ್ಲ.
ಹ್ಞೂ
ಒಂದು ಪಾಯಿಂಟಲ್ಲಿ ನಾನೇ ಮೇಡಮ್ ನಾನೇ ಮಾಡ್ತೀನಿ ಧೈರ್ಯ ಮಾಡಿ ಹೇಳ್ಬಿಟ್ಟು, ಆ್ಯಂಡ್ ಪ್ರೊಡ್ಯೂಸರ್ ಲೈಕ್ ಈಸಿಯಾಗಿ ಒಪ್ಕೊಂಡ್ರು.
ಹಾಂ, ಧೈರ್ಯ ಮಾಡಿ ಹೇಳೇ ಬಿಟ್ರಿ. ಹಾಂ ಹಾಂ, ಸೂಪರ್.
ಲೈಕ್ ನನ್ನ ಶಾರ್ಟ್ ಫಿಲಿಮ್ಸ್ ಅದರಲ್ಲೆಲ್ಲ ನನ್ನ ಆ್ಯಕ್ಟಿಂಗು, ಪ್ರೀವಿಯಸ್ಲಿ ನಾನು ಪೆಂಟಗಾನ್ ಅನ್ನೋ ಸಿನಿಮಾದಲ್ಲೂ ಮಾಡಿದ್ದೆ.
ಹಾಂ, ಹೌದು ಹೌದು.
ನೀವು ನೋಡಿರ್ತಿರೋ ಇರಲ್ಲ, ಅವತಾರ ಪುರುಷಲ್ಲೂ ನಾನು ಒಂದು ಸೆಕೆಂಡ್ ಹಿಂಗೆ ಬಂದು ಹೋಗ್ಬಿಡ್ತೀನಿ.
ಹ್ಞೂ
ಸೊ ಬೀನ್ ಲೈಕ್ ಆ್ಯಕ್ಟಿಂಗ್ ನಾನು ಮಾಡ್ತಿದ್ದೆ.
ಹ್ಞೂ
ಸೊ ಅವರು ಅದನ್ನೆಲ್ಲ ನೋಡಿ ಇಲ್ಲ ನೀನು ಮಾಡ್ಬೋದು ಅಂತೇಳಿ ಅವ್ರು ಸಪೋರ್ಟ್ ಮಾಡಿ ಪ್ರೋಗ್ರೆಸ್ ಆಗಿದೆ.
ಹ್ಞೂ ಓಕೆ, Finally super. Madam, ನಿಮಗೆ ಗೊತ್ತಿದೆ ಪ್ರೊಡ್ಯೂಸರಿಗೆ ದೊಡ್ಡ ಮಟ್ಟದ ಚಾಲೆಂಜ್ ಇದೆ, ಇಂಡಸ್ಟ್ರಿ ಅಷ್ಟು ಈಸಿ ಇಲ್ಲ ಅನ್ನೋ ಥರ ಇದೆ.
ಹ್ಞೂ
ಜನ ಹೆಂಗಾಗಿದೆ ಅಂದರೆ OTT ಕಾಯೋದು ಅಥವಾ ಬರುತ್ತೆ ಬಿಡು ಎಲ್ಲ ಮೊಬೈಲಲ್ಲಿ ನೋಡೋಣ ಅನ್ನೋ ಥರದ ಒಂದು ಕಾಲ ಸೃಷ್ಟಿಯಾಗ್ಬಿಟ್ಟಿದೆ. ಪ್ರತಿ ಶುಕ್ರವಾರ ಥಿಯೇಟ್ರಿಗೆ ಹೋಗಿ ನೋಡಿದ್ರೆ ಜನ ಕಾಣಲ್ಲ ಥಿಯೇಟ್ರಲ್ಲಿ, ಅದೊಂಥರ ಬೇಸರ ಆಗ್ತಾ ಇದೆ ನಮಗೆ. ಪ್ರೊಡ್ಯೂಸರ್ ಅಂತ ಬಂದಾಗ ಪ್ರೊಡ್ಯೂಸರ್ ದೊಡ್ಡ ಮಟ್ಟದ ಚಾಲೆಂಜು, ಇದು ನಿಮ್ಮ ಗಮನಕ್ಕೆ ಬಂದಿರುತ್ತೆ.
ಹೌದು ಹೌದು.
ಇದ್ರ ಬಗ್ಗೆ ಮಾತಾಡೋದಾದ್ರೆ ಯಾಕೆ OTT ಅನ್ನೋದೇನಾದ್ರು ನಮ್ಮನ್ನ ಹಾಳು ಮಾಡ್ತಾ ಇದೆಯಾ ಹೆಂಗೆ ಅಂತ ಹೇಳಿ?
ಇಲ್ಲ, I think ಅದು ಈಸಿ ಆಕ್ಸೆಸ್ ಅಷ್ಟೇ, ಇನ್ನೇನೂ ಇಲ್ಲ.
ಹ್ಮ್
ಬಟ್ ಥಿಯೇಟರಲ್ಲಿ ಒಳ್ಳೆ ಸಿನಿಮಾ ಬಂದರೆ, ಆಮೇಲೆ ಅದು ಜನಕ್ಕೆ ರೀಚ್ ಆದರೆ ಡೆಫಿನೆಟ್ಲಿ ಜನ ಬಂದು ನೋಡ್ತಾರೆ ಅಂತ ಕಾನ್ಫಿಡೆನ್ಸ್ ಇದೆ.
ಹ್ಮ್
ಆಮೇಲೆ ರೀಸೆಂಟ್ ಫ್ಯೂ ಇಯರ್ಸಲ್ಲಿ ಆ ಥರ ತುಂಬ ಎಕ್ಸಾಂಪಲ್ಸ್ ಇದೆ, ನ್ಯೂ ಕಮರ್ಸ್ದಾಗಿರ್ಬೋದು, ಎಕ್ಸ್ಪೀರಿಯನ್ಸ್ಡ್ ಆ್ಯಕ್ಟರ್ಸ್ದು ಆಗಿರ್ಬೋದು.
ಹ್ಮ್
ಬಟ್ ಅದನ್ನು ತಲುಪ್ಸೋದು ನಮ್ಮ ಮೇಲೆ ಬರುತ್ತೆ.
ಹೌದು.
So how we make it reach to the people ಅಂತ I think ಅದು ಇಂಪಾರ್ಟೆಂಟ್ ಆಗುತ್ತೆ.
hmm ಓಕೆ, fire fly ಟೈಟಲ್ ಆಗಲೇ ಹೇಳ್ತಾ ಇದ್ದೆ ನಾನು, ಕೇಳಿದ್ರೆ ಒಂಥರ ಥ್ರಿಲ್ಲಿಂಗ್, ಒಂಥರ ಏನೋ ಫ್ಲೈ ಫ್ಲೈ ಫೀಲು.
ಹ್ಞೂ ಹ್ಞೂ
ಯಾಕೆ fire fly? ಅದು ಅವ್ರು ನೋಡಿ ಅಂತ ಅವ್ರು ಹೇಳಿದ್ರು, ಬಂದು ಥಿಯೇಟ್ರಲ್ಲಿ ನೋಡಿ ಗೊತ್ತಾಗುತ್ತೆ ಸಿನಿಮಾ ನೋಡಿ ಅಂತ ಹೇಳಿ. ಮೇಡಮ್, ನೀವೇನು ಹೇಳ್ತೀರಾ ನಿರ್ದೇಶಕರು ನಟರು?
ಅಂದರೆ ಫುಲ್ ಥ್ರಿಲ್ಲಿಂಗ್ ಆ ಥರ ಏನಿಲ್ಲ.
ಹಾಂ ಹಾಂ,
fire fly ಅನ್ನೋದು ಒಂದು fire fly ನಾವು ನೋಡಿ ಮಿಂಚುಳ ನೋಡಿದ ತಕ್ಷಣ ನಮ್ಗೆ ಒಂಥರ ಖುಷಿ ಬರುತ್ತೆ.
ಹೌದು ಹೌದೌದು.
ಅದು very very rare species.
ಹ್ಮ್
So ಈ ಹೋಪ್ ಅನ್ನೋ ಒಂದು fire fly ಅಂದ್ರೆ ಬೇಸಿಕಲಿ ಹೋಪ್, ಒಂದು ನಂಬಿಕೆ.
ಹ್ಮ್ ಹ್ಮ್ ಹ್ಮ್
ಎಲ್ಲೋ ಅದನ್ನು ಎಲ್ಲೋ ಹೊರಗಡೆ ಬೇಕಾಗಿಲ್ಲ, ಹೋಪ್ ಅನ್ನೋ ಬೆಳಕನ್ನ ಎಲ್ಲೋ ನೋಡಬೇಕಾಗಿಲ್ಲ, ನಿಮ್ಮಲ್ಲೇ ಇರುತ್ತೆ, ಫೈಂಡ್ it out.
ಹ್ಮ್ ಓಕೆ, ಹೌದು. Okay, ನಾವು ಸಹ ಕೇಳ್ತಿದ್ದೆ, ನನ್ಗೇನಂದ್ರೆ ಕಾಡ್ಬೇಕಂತೆ ಸಿನಿಮಾ.
ಆ ರೀಸನ್ಗೆ fire fly ಅಂತ ಟೈಟಲ್.
ಈಗ ನೋಡೋದ್ರು 4-5 ದಿನ ಅದೇ ಹಿಂಗಾಗ್ಬಾರ್ದಿತ್ತು, ಛೇ ಹಿಂಗಾಗ್ಬಾರ್ದಿತ್ತು, ಹಿಂಗಾಗ್ಬೇಕಿತ್ತು ಅಂತ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕಂತೆ.
ಹಾಂ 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 ಹ್ಞೂ
ಅದೇ ಅದು ಗೆದ್ದಂತೆ ಸಿನಿಮಾ ಅಂತ.
ಹಾಂ
ಇದನ್ನ ಈಗ ನಾನು ನೋಡ್ಬಿಟ್ಟು ಹೋದ್ರೆ ನನ್ಗೆ ಯಾವ ರೀತಿ ಕಾಡಬಹುದು ಅಂತ ಹೇಳಿ ಈ ಸಿನಿಮಾನ ನಾನು ಹೊರಗಡೆ ನೋಡ.
ಹ್ಞೂ ನಿಮಗೆ ಹೊರಗಡೆ ಹೋಗ್ತಿರುವಾಗ ಮುಖದಲ್ಲಿ ಒಂದು ಬ್ರೈಟ್ ಸ್ಮೈಲ್ ಇರುತ್ತೆ, ಒಂದು ಸ್ಯಾಟಿಸ್ಫೈಡ್ ಫೀಲ್ ಇರುತ್ತೆ.
ಹಾಂ, ಓಕೆ.
ಒಳ್ಳೆ ಊಟ ಮಾಡಿದ್ರೆ ಹೆಂಗೆ ಫೀಲ್ ಆಗುತ್ತೋ ಸಿನಿಮಾ ನೋಡಿ ಹೋದ್ಮೇಲೆ ಹಂಗೆ ಫೀಲ್ ಆಗುತ್ತೆ.
ಅಂದ್ರೆ ಹೇಳಿ ಸರ್, ಏನೇನು ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು ನಿಮ್ಮ ಕಡೆಯಿಂದ ಹೇಳೋದಾದ್ರೆ ಈ ಸಿನಿಮಾದಲ್ಲಿ ಏನೇನಿದೆ ಅಂದ್ರೆ ಒಂದು ಫುಲ್ ಮೀಲ್ಸ್ ಅಂತ ಹೇಳ್ತಾರಲ್ಲ, ಬಾಡೂಟ ಅಂತ ಹೇಳ್ತಾರಲ್ಲ.
It's a complete proper veg meals, clean entertainment, Family emotions, family drama, ಒಂದು ಹುಡುಗನ struggles, love, entertainment.
Super. ಹಾಂ, okay. ಹಾಂ. ಹ್ಞೂ ಹ್ಞೂ Okay.
It's a complete package of entertainment.
Okay, ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀರಾ? ತಾರಾ ಬಳಗದ ಬಗ್ಗೆ ಮಾತಾಡೋದಾದ್ರೆ?
Yes, ಫಸ್ಟ್ ಕ್ಯಾಸ್ಟಿಂಗ್ ಬಗ್ಗೆ ಮಾತಾಡ್ತೀನಿ.
ಹ್ಞೂ
ಅಚ್ಯುತ್ ಸರು, ಸುಧಾರಾಣಿ ಮೇಡಮು ನನ್ನ ಪೇರೆಂಟ್ಸ್ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಹ್ಞೂ
ರಚನಾ ಇಂದರ್ ಅವರು ಲವ್ ಇಂಟ್ರೆಸ್ಟ್ ಮಾಡಿದ್ದಾರೆ.
ಸೂಪರ್.
ಆಮೇಲೆ ನಮ್ಮ ಚಿತ್ಕಳ ಬಿರೋದವರು ಇದ್ದಾರೆ, ಆನಂದ್ ನೀನಾಸಮ್ ಅವರಿದ್ದಾರೆ, ಶೀತಲ್ ಶೆಟ್ಟಿಯವರು ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ.
ಓ ಹಾಂ
ಮೂಗು ಸುರೇಶ್ ಅವರೊಂದು ಸೂಪರ್ ಪರ್ಫಾರ್ಮೆನ್ಸ್ ಇದೆ ಅವ್ರದ್ದಂತೂ. ಲೈಕ್ ಆ ಸೀನ್ ಬಂದಾಗ ಹಿ ಕಿಲ್ಡ್ it.
ಹಾಂ ಹಾಂ
ಆ ಸೀನ್ನ ಸೂಪರ್ಬಾಗಿ ಮಾಡಿದ್ದಾರೆ.
ಓಕೆ. ಹ್ಞೂ ಹ್ಞೂ
ಆ್ಯಂಡ್ ಇವ್ರು ನಮ್ಮ major cast, strength of Firefly ಅಂತ ಹೇಳ್ಬೋದು.
ಹ್ಞೂ okay. ಸೂಪರ್.
ಆ್ಯಂಡ್ ಶೂಟಿಂಗ್ಸ್ ಬಂದು ನಾವು majorly 80% of the shooting ಸೆಟ್ಸಲ್ಲಿ ಮಾಡಿರೋದು.
ಹ್ಞೂ
ಅದು ಬ್ಯಾಂಗ್ಳೂರಲ್ಲಿ ಮಾಡಿದ್ದೀವಿ, ರಿಮೈನಿಂಗ್ ಮೈಸೂರಲ್ಲಿ ಮಾಡಿದ್ದೀವಿ, ಕನಕಪುರ, ಕೋಲಾರಲ್ಲಿ ಒಂದೊಂದು 2 2 2 ಡೇಸ್ ಮಾಡಿದ್ದೀವಿ.
ಓಕೆ. ಹ್ಞೂ ಹ್ಞೂ ಎಲ್ಲ ಕಡೆ ಮೇಡಮ್ ಬರ್ತಾ ಇದ್ರಾ, ಇರ್ತಿದ್ರ ನಿಮ್ಮ ಜೊತೆ?
ಎಲ್ಲ ಕಡೆ ಬರ್ತಿದ್ರು.
ಓಕೆ.
ಮೇ ಬಿ ಒಂದು 3-4 ಡೇಸ್ ಮಿಸ್ ಆಗಿರ್ಬೋದೇನೋ, ಅದು ಬಿಟ್ಟರೆ ಎವ್ರಿ ಡೇ ಅವರು ಪ್ರೆಸೆನ್ಸ್ ಇರ್ತಿತ್ತು.
ಓಕೆ.